ಸರ್, Supreme Court ಹೇಳಿದೆ ಶ್ವಾನ ಪ್ರಿಯರು ಆದಷ್ಟು ನಾಯಿಗಳನ್ನು ದತ್ತು ಪಡ್ಕೊಳ್ಳಿ, ದತ್ತು ಪಡ್ಕೊಳ್ಳಿ ಅಂತ ಇದೆ.
ಹ್ಞೂ ಹ್ಞೂ ಹೌದು
ಸರ್, ಸಿಟಿಗಳಲ್ಲಿ ಅಷ್ಟು ಈಸಿನಾ ಸರ್? ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದಿಷ್ಟು ಹೈಬ್ರಿಡ್ ನಾಯಿಗಳನ್ನು ತಂದು ಮನೇಲಿ ಇಟ್ಕೊಳ್ತಾರೆ.
ಹೌದು ಹೌದು.
ಬೀದಿಲಿ ಓಡಾಡೋ ನಾಯಿಗಳನ್ನು ಮನೇಲಿ ಯಾರು ಇಟ್ಕೊಳ್ಳೋಕೆ ಇಷ್ಟಪಡಲ್ಲ ಸರ್ ಆದಷ್ಟು.
ಇಟ್ಕೊಳ್ಳಲ್ಲ. ಅಂದರೆ ಸರ್ 100ಕ್ಕೆ ಒಂದು 5% ಇಟ್ಕೋಬೋದು ಸರ್, ಇನ್ನು 95% ಯಾರೂ ಇಟ್ಕೊಳ್ಳೋದಿಲ್ಲ.
ಹಾಂ, ಆದರೂ ಅವರು ಶ್ವಾನ ಪ್ರಿಯರು, ಆದರೂ ಅದು ಶ್ವಾನ ಪ್ರಿಯರಾಗ್ತಾರೆ.
ಹಾಂ ಹೌದು, ನಾನು ನೋಡಿದ್ದೀನಿ ಎಷ್ಟೋ ಜನರನ್ನ ಬೀದಿಲಿರ್ತಕ್ಕಂಥ ನಾಯಿಯನ್ನೇ ಮನೆ ಒಳಗಡೆ ಬಿಟ್ಟುಕೊಂಡು ಅದನ್ನು ಸಾಕು ನಾಯಿ ಥರ ಅದಕ್ಕೆ ಬುದ್ಧಿಯನ್ನು ಕಲಿಸಿ ಅವರ ಭಯಭಕ್ತಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳನ್ನು ಕೂಡ ನಾನು ಕಂಡಿದ್ದೀನಿ, ನಮ್ಮ ಆತ್ಮೀಯ ಸ್ನೇಹಿತರ ಬಳಗದಲ್ಲಿ ನಾನು ಕಂಡಿದ್ದೀನಿ.
ಹಾಂ, ಹ್ಞೂ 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 ಕರೆಕ್ಟ್.
ಆದರೆ ಏನಪ್ಪ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರೂ ಆ ರೀತಿ ಇರೋದಿಲ್ಲ, 100ಕ್ಕೆ 5% ಅಷ್ಟೇ. ಈಗ ನೋಡಿ ಸೇವಾ ಮನೋಭಾವನೆ ಈಗ ನೋಡಿ ಪ್ರತಿಯೊಬ್ಬರೂ ಅಷ್ಟೇ ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂದರೆ ಈ ಹಣ ಅಂತಸ್ತು ಅಧಿಕಾರಕ್ಕೆ ಮಾರುವಾಗ ಸೇವಾ ಮನೋಭಾವನೆ ಮನುಷ್ಯರಲ್ಲಿ ಕಡಿಮೆ ಆಗ್ತಾ ಇದೆ.
ಹ್ಞೂ
ಇಂಥ ಒಂದು ಸಂದರ್ಭದಲ್ಲಿ ಬೀದಿಯಲ್ಲಿರ್ತಕ್ಕಂಥ ನಾಯಿಯನ್ನು 95% ಜನ ಯಾರೂ ಕೂಡ ದತ್ತು ತಗೊಂಡು ಸಾಕೋದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕರೆಕ್ಟು ಸರ್. ಈಗ ಹೈಬ್ರಿಡ್ ನಾಯಿಗಳನ್ನು ಸಾಕೊಳ್ತಾರೆ, ಬೀದಿ ನಾಯಿಗಳನ್ನು ಯಾರೂ ಸಾಕೊಳ್ಳೋಕೆ ಇಷ್ಟಪಡಲ್ಲ. ಆದರೂ ಕೂಡ ಅವರು ಶ್ವಾನ ಪ್ರಿಯರು, ನಾಯಿಗಳಿಗೇನಾದರೂ ತೊಂದರೆ ಆದರೆ ನಾವು ಇರ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾರೆ. ಯಾಕೆ ಅವರು ಮನಸ್ಸು ಮಾಡಿಲ್ಲ ಈ ಮೊದಲಿನಿಂದಲೂ ಕೂಡ ನಾವು ಬೀದಿ ನಾಯಿಗಳನ್ನ ದತ್ತು ಪಡ್ಕೊಳ್ಳೋಣ, ಅವುಗಳನ್ನೇ ಸಾಕೊಳ್ಳೋಣ ಅಂತ ಯಾಕೆ ಮನಸ್ಸು ಮಾಡಿಲ್ಲ?
ಈಗ ನಾಯಿಗಳಲ್ಲಿ ಇರ್ತಕ್ಕಂಥ ವಿಧಗಳು ನೋಡಿದ್ರೆ ನಮಗೆ ಅದನ್ನು ಹೇಳಲಿಕ್ಕೆ ಬರಲ್ಲ, ಅಷ್ಟು ವಿಧಗಳು ನಾಯಿಗಳಿದ್ದಾವೆ.
ಹ್ಮ್ ಹ್ಮ್ ಕರೆಕ್ಟು.
ಒಬ್ಬ ಸಾರ್ವಜನಿಕರು ಏನು ಇಷ್ಟಪಡ್ತಾರೆ, ಈಗ ಅತಿ ಹೆಚ್ಚು ಜನ ಇವತ್ತು ನಾವು ಕಂಡಂಗೆ ಇಷ್ಟಪಡ್ತಾ ಇರೋದು ಸಿಡ್ಸ್ ಅಂತ ಒಂದು ಬರ್ತಾ ಇದೆ ನೋಡಿ, ಸಣ್ಣ, ಅದನ್ನು ಅತಿ ಹೆಚ್ಚು ಎಲ್ಲ ಕುಟುಂಬಗಳಲ್ಲೂ ಅದನ್ನು ತಂದು ಮನೇಲಿ ಸಾಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಪುಟ್ಟ ನಾಯಿ. ಕರೆಕ್ಟ್ ಕರೆಕ್ಟ್.
ಆದರೆ ಒಂದು ಮೆಚ್ಚಬೇಕಾದ್ದೇನು ಅಂದರೆ ಅದು ಯಾರಿಗೂ ಕೂಡ ದಾಳಿ ಮಾಡಲ್ಲ, ಅದು ಬಹಳ ಮುಖ್ಯ ಗಮನಿಸಬೇಕಾದಂಥ ಅಂಶ.
ದಾಳಿ ಮಾಡಲ್ಲ, ಹೌದು. ಹ್ಮ್ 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 ಹ್ಮ್
ಇಂಥ ನಾಯಿಗಳನ್ನು ಸಾಕೊಳ್ಳಿ, ನಾವು ಕೂಡ ಪ್ರಾಣಿ ಪ್ರಿಯರೇ ನಿಜ, ಆದರೆ ಇನ್ನೊಬ್ಬರ ಜೀವನದಲ್ಲಿ ಅಥವಾ ಇನ್ನೊಬ್ಬ ವ್ಯಕ್ತಿಗೆ ಅದು ಧಕ್ಕೆ ಮಾಡಿದಾಗ ಸುಣ್ಣದ ಚಿನ್ನದ ಸೂಜಿ ಅಂತ ಕಣ್ಣಿಗೆ ಚುಚ್ಕೊಳ್ಳಿಕ್ಕೆ ಆಗೋದಿಲ್ಲ.
ಕರೆಕ್ಟ್. ಆಗಲ್ಲ.
ಆ ಸಂದರ್ಭದಲ್ಲಿ ನಾವು ಇದನ್ನು ಯಾವ ರೀತಿ ಒಂದು ಕಡಿವಾಣ ಹಾಕಬೇಕು.
ಹ್ಮ್
ಈಗಾಗಲೇ ರಾಜ್ಯ ಸರ್ಕಾರ ಮೊನ್ನೆ ಒಂದು ಹೇಳಿತ್ತು, ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದಾರೆ, 2 ಕೋಟಿ 80 ಲಕ್ಷ ಕೂಡ ಟೆಂಡರ್, ಒಂದು ಊಟವನ್ನು ಹಾಕಬೇಕು ಅಂದರೆ ಅದಕ್ಕೆ ಚಿಕನ್ನು, ಎಗ್ ರೈಸು ಈ ಥರ ಹಾಕಬೇಕು ಅಂತ ಒಂದು ಕೂಡ ಮೊನ್ನೆ ಕೂಡ ಒಂದು ಟೆಂಡರ್ ಕೂಡ ಕರೆದುಬಿಟ್ಟಿದ್ರು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದನ್ನು ಕೂಡ ನಾವು ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕೆಲವು ಪ್ರಾಣಿಗಳು ಇದುವರೆಗೂ ಕೂಡ ನಾನ್ ವೆಜ್ ಮುಖನೇ ನೋಡಿರಲ್ಲ, ಕೆಲವು ಮನೆಗಳಲ್ಲಿ ಹತ್ರ ಇರ್ತಕ್ಕಂಥದ್ದು ಸಾಕಿರೋರು ಹಾಕಿರೋದಿಲ್ಲ.
ಹ್ಮ್ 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 ಹೌದು.
ಆದರೆ ಕೆಲವು ಆ ರುಚಿ ಕಂಡಾಗ ಒಂದು ಸಲ ಏನಾದರೂ ಅವ್ರು ನಾನ್ ವೆಜ್ ರುಚಿ ಕಂಟು ಅಂದರೆ ಮನುಷ್ಯರ ಮೇಲೆ ಆಭಾರವಾಗಿ ಎಗರುವಂಥ ಚಾನ್ಸಸ್ ಇದ್ದೇ ಇರುತ್ತೆ ಸರ್.
ಹ್ಮ್ ದಾಳಿ ಮಾಡ್ತವೆ
ಈಗಲೇ ಒಬ್ಬರೋ ಇಬ್ಬರನ್ನ ಕಚ್ಚಿ ನಮ್ಮ ಕೈಲಿ ಸಹಿಸ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅದನ್ನೇನಾದರೂ ಅವ್ರು ಮುಂದುವರಿಸಿದ್ರೆ ತುಂಬ ಕಷ್ಟ ಆಗೋದು ಸರ್.
ಸರ್. ಮಕ್ಕಳು ಬೀದಿಗೆ ಬರಂಗಿಲ್ಲ ಸರ್ ಶಾಲೆಗೆ ಹೋಗುವಾಗ.
ಹೌದು ಸರ್, ಪಾಪ ಅವ್ರ ಪೆನ್ಸಿಲ್ ಒಂದು ನಾನು ಕಂಡಂಗೆ ಒಂದು ಜಾಮಿಟ್ರಿ ಬಾಕ್ಸ್ ಇಟ್ಕೊಂಡು ಹೋಗ್ತಿರ್ತಕ್ಕಂಥ ಒಂದು ಮಗು ಮೇಲೆ ದಾಳಿ ಮಾಡ್ತು ನನ್ನ ಎದುರೇ.
ಹಾಂ, ಕರೆಕ್ಟ್, ಹೌದು.
ನಾವು ಹೋಗಿ ಅಲ್ಲಿ ಬಿಡಿಸಿ ಪಾಪ ಅದು ನೋಡಿ ಅದೇನು ಅನ್ಕೊಳ್ಳುತ್ತೆ, ಕೈನಲ್ಲಿ ಏನೋ ಇದ್ದರೆ ಅದಕ್ಕೇನೋ ಭಾವಿಸುತ್ತೆ ನಾಯಿ, ಅದಕ್ಕೆ ಗ್ರಹಿಕೆ ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು.
ಅದಕ್ಕೆ ನಾನು ಹೇಳಿದ್ದು ಪ್ರಾಣಿ ಪ್ರಿಯರು ದಯಮಾಡಿ ನಾವು ಅವರು ಧಕ್ಕೆ ತರೋದು ಬೇಡ, ಅವರ ಒಂದು ಪ್ರಾಣಿ ಪ್ರಿಯತೆ ನಮಗೂ ಕೂಡ ಬೇಕು.
ಹ್ಮ್ ಹ್ಮ್
ಆದರೆ ನಾವು ಹೇಳೋದು ಏನು, ನಮ್ಮ ತಜ್ಞರಿದ್ದಾರೆ ಈ ಒಂದು ನಾಯಿಗೆ ಸಂಬಂಧಪಟ್ಟಂತೆ, ಇಂಥವ್ರನ್ನ ಕೊಂಡಿಸ್ಕೊಂಡು ಅಥವಾ ವೈದ್ಯರನ್ನ ಕೊಂಡಿಸ್ಕೊಂಡು ಇದನ್ನು ಯಾವ ರೀತಿ ಅದರ ಮನೋಭಾವ ಇರುತ್ತೆ ಅಂದರೆ ನಾವು ಮುಂದೆ ಯಾವ ರೀತಿ ಅದನ್ನು ಎಲ್ಲಿ ಒಂದು ಇಟ್ಟರೆ ನಮಗೆ ಈ ಸಾರ್ವಜನಿಕವಾಗಿ ಅದು ತೊಂದರೆ ಕೊಡೋದಿಲ್ಲ ಅನ್ನೋದನ್ನು ಫಸ್ಟ್ ಮನಗೊಳ್ಬೇಕು ಸರ್.
ಹ್ಮ್ ಎಸ್.